ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವನಾರು ಬಲ್ಲರಯ್ಯ, ಇದರಂತುವನಾರು ಬಲ್ಲರಯ್ಯ. ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ, ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ, ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವ ಕಾಯನಗಾಯಿತು ಕೇಳ ಚನ್ನ ಮಲ್ಲಿಕಾರ್ಜುನ, ತವ ಕಾಯನಗಾಯಿತು ಕೇಳ ಚನ್ನ ಮಲ್ಲಿಕಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಭಕ್ತಿಯನ್ನ ಶರಣರು ಆರು ಹಂತಗಳಲ್ಲಿ ಗುರುತಿಸ್ತಾರೆ. ಅಂದ್ರೆ ಹೇಗೆ ಶಟಸ್ಥಲ ಮಾರ್ಗವನ್ನ ಆರು ಮೆಟ್ಟಿಲುಗಳಾಗಿ ಗುರುತಿಸ್ತಾರೋ ಹಾಗೆ ಒಂದೊಂದು ಸ್ಥಳದಲ್ಲಿ ಒಂದೊಂದು ಭಕ್ತಿ, ಅಂದ್ರೆ ಬೇರೆ ಬೇರೆ ಅಲ್ಲ ಅವು. ಬೀಜ, ಮೊಳಕೆ, ಸಸಿ, ಗಿಡ, ಮರ, ಹಣ್ಣುಗಳು ಬೇರೆ ಬೇರೆನಾ ಅಲ್ಲ. ನೋಡ್ಲಿಕ್ಕೆ ಬೇರೆ ಬೇರೆ ಕಂಡ್ರು ಕೂಡ ಅದೆಲ್ಲವೂ ಕೂಡ ಬೀಜದೊಳಗೆ ಅಡಗಿರುವ ಸಾರ. ಹಾಗೆ ಈ ಭಕ್ತಿ ಎನ್ನುವಂತಹದ್ದೇನಿದೆ, ಸ್ಥಳಗಳನ್ನು ಬೇರೆ ಬೇರೆ ಹೇಳಿದ್ರು, ಹೆಸರು ಬೇರೆ ಬೇರೆ ಹೇಳಿದ್ರು ಕೂಡ ಭಕ್ತಿ ಒಂದೇ. ಅದು ಸಾರ, ಭಕ್ತಿಯ ಸಾರ ಒಂದೇ. ಶ್ರದ್ಧಾ ಭಕ್ತಿ ಅಂತ ಕರೀತಾರೆ. ಮೊದಲನೇದು ಶ್ರದ್ಧಾ ಭಕ್ತಿ. ಶ್ರದ್ಧೆ ಅಂತಂದ್ರೆ ಸತ್ಯದ ಮೇಲೆ ಇರ್ತಕ್ಕಂತಹ ನಂಬಿಕೆ.
ಸತ್ಯ ವಸ್ತುವಿನ ಮೇಲೆ ಇರ್ತಕ್ಕಂತಹ ನಂಬಿಕೆಗೆ ಶ್ರದ್ಧೆ ಅಂತ ಕರೀತಾರೆ. ಕಂಡ ಕಂಡ ಮೂರ್ತಿಗಳ ಮೇಲಿರುವಂತಹದ್ದಕ್ಕೆಲ್ಲ ಅಥವಾ ತಾತ್ಕಾಲಿಕ ಉದ್ದೇಶವನ್ನ ಈಡೇರಿಸಿಕೊಳ್ಳುವುದಕ್ಕಾಗಿ, ಅಂದ್ರೆ ಏನೋ ಬೇಡಿಕೆ, ಹರಕೆ, ಈ ಸಂಬಂಧಗಳನ್ನ ಈಡೇರಿಸಿಕೊಳ್ಳೋದಕ್ಕಾಗಿ ಅಥವಾ ಈ ಇದಕ್ಕೋಸ್ಕರ ಇರ್ತಕ್ಕಂತಹ ಆ ಏನು ನಂಬಿಕೆಗೆ ಅಥವಾ ಬಯಕೆಗೆ ಶ್ರದ್ಧೆ ಅಂತ ಕರೆಯಕ್ಕಾಗಲ್ಲ. ಈಗ ಉದಾಹರಣೆಗೆ ಶಬರಿಮಲೆಗೆ ಹೋಗ್ಬೇಕಾದ್ರೆ ಅಯ್ಯಪ್ಪ ಸ್ವಾಮಿ ಹೆಸರಲ್ಲಿ ಮಾಲೆ ಹಾಕೋದು ಅಂತ ಹೇಳ್ತಾರೆ. ಮಾಲೆ ಹಾಕುವಾಗ ಅವನು ಕೆಲವು ನಿಯಮಗಳನ್ನ ಪಾಲಿಸ್ಬೇಕು ಅಂತ ಇರ್ತದೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು, ಆಮೇಲೆ ಮನೇಲಿ ಇರಬಾರ್ದು, ಹೆಣ್ಮಕ್ಳು ಮಾಡಿದ ಊಟ ಮಾಡಬಾರ್ದು, ಆಮೇಲೆ ದಿವಸ ತಣ್ಣೀರ್ ಸ್ನಾನ ಮಾಡ್ಬೇಕು, ಬಿಸಿನೀರಿಲ್ಲ ಮತ್ತಲ್ಲಿ, ಹಿಂಗೆಲ್ಲ ಕೆಲವು ನಿಯಮಗಳನ್ನ ಇಟ್ಕೊಂತಾರೆ. ಆ ಉದ್ದೇಶ ಈಡೇರಿದ ಮೇಲೆ, ಅಂದ್ರೆ ಅಲ್ಲಿ ಹೋಗಿ ಅದೇನು ಇರುಮುಡಿ ಬಿಚ್ಚುತ್ತಾರಲ್ಲ, ಬಿಚ್ಚಿದ ಕೂಡಲೇ ಮುಗೀತು ಅಲ್ಲಿ. ಆಮೇಲೆ ಏನ್ ಬೇಕಾದ್ರೂ ಮಾಡ್ಬೋದು. ಆಗಿನ ಕಾಲದಲ್ಲಿ ಎರಡು ತಿಂಗಳು ಅಥವಾ ಒಂದ್ ತಿಂಗಳು ಹದಿನೈದು ದಿವಸ ಚಟಗಳನ್ನು ಕೂಡ ಬಿಟ್ಟಿರ್ತಾರೆ. ಆದ್ರೆ ಕೆಲವರೆಲ್ಲ ಗಾಡಿನೆಲ್ಲ ಇಟ್ಕೊಂಡೇ ಹೋಗ್ಬಿಟ್ಟಿರ್ತಾರಂತೆ, ಕುಡ್ತಕ್ ಬೇಕಾದದ್ದೆಲ್ಲ ಗಾಡಿನಲ್ಲಿ ಇಟ್ಕೊಂಡು ಹೋಗ್ಬಿಡ್ತಾರೆ. ಇದು ಶ್ರದ್ಧೆ ಅಲ್ಲ ಇದು. ಹಾಗೆ ನಾವು ಬೇರೆ ಬೇರೆ ಅನೇಕ ದೇವರುಗಳನ್ನ, ಅನೇಕ ಆಚರಣೆಗಳನ್ನ ನಾವು ಕಾಣ್ತೀವಿ. ಇಲ್ಲಿ ತಾತ್ಕಾಲಿಕ ಉದ್ದೇಶ ಚಟ ಬಿಡ್ಬೇಕು ಅಂತನೋ, ಅಥವಾ ಇನ್ನೂ ಸುಲಭವಾಗಿ ಹೇಳ್ಬೇಕಂದ್ರೆ ಒಬ್ಬರನ್ನು ನೋಡಿ ಒಬ್ಬರು ಮಾಡುವ ಭಕ್ತಿ ಅಂತ ಹೇಳ್ತಾರೆ. ತನ್ನ ಅಂತರಂಗದಲ್ಲಿ ಭಕ್ತಿ ಹುಟ್ಟಿ ಮಾಡೋದು ಬೇರೆ, ಒಬ್ರು ಮಾಡ್ತಿದಾರಲ್ಲ ಅಂತ ಮಾಡಿದ್ರೆ ಅದು ಬೇರೆ, ಅದು ಬಹಳ ದಿವಸ ನಿಲ್ಲಲ್ಲ. ಒಬ್ರು ಮಾಡ್ತಿದಾರಲ್ಲ ಅಂತ ಮಾಡಿದ್ರೆ ಬಹಳ ದಿವಸ ನಿಲ್ಲೋದಿಲ್ಲ ಅದು. ಆದ್ರಿಂದ ಭಕ್ತಿ ಎನ್ನುವಂತಹದ್ದು ಒಳಗಿನಿಂದ ಹುಟ್ಟಬೇಕು, ಜೊತೆಗೆ ಅದು ಶ್ರದ್ಧೆ ಸ್ವಲ್ಪ ಗಟ್ಟಿ, ಅದೇ ಶ್ರದ್ಧಾ ಭಕ್ತಿ, ಪರಮಾತ್ಮನಲ್ಲಿ ಇಟ್ಟಂತಹ ಭಕ್ತಿ ಆಗಿರ್ಬೇಕು ಶ್ರದ್ಧೆ ಅಂದ್ರೆ.
ಇನ್ನ ನೀವು ಕಲ್ಪಿಸಿದ ಈ ಗಣಪತಿ ಪೂಜೆ ಆಯ್ತು ಮೊನ್ನೆ, ಅದು ಶ್ರದ್ಧೆ ಇದೆಯಾ ಅಲ್ಲಿ? ಖಂಡಿತ ಇಲ್ಲ. ಯಾವುದೋ ಒಂದಷ್ಟು ಜನನ ಹಣ ಕೂಡಿಸಿ ಇನ್ನು ರಸ್ತೆಗಳಲ್ಲಿ ಗಾಡಿಗಳನ್ನು ತಡೆದು ಹಣ ಸಂಗ್ರಹ ಮಾಡಿ ಮತ್ತೆ ಗಣಪತಿಯನ್ನ ಇಟ್ಟು ಪಟಾಕಿ ಹೊಡೆದು ತಾವು ಕುಡಿದು ಈ ತರ ಎಲ್ಲ ಮಾಡ್ತಾರಲ್ಲ, ಇದರಲ್ಲಿ ಪ್ರಗತಿ ಖಂಡಿತ ಆಗೋದಿಲ್ಲ, ಖಂಡಿತ ಪ್ರಗತಿ ಆಗಲ್ಲ, ಇನ್ನು ಹಿಂದಕ್ಕೆ ಹೋಗ್ಬೇಕಾಗತ್ತೆ. ಹಾಗಾದ್ರೆ ಶರಣರು ತೋರಿಸುವ ಮಾರ್ಗ ಏನಪ್ಪಾ ಅಂದ್ರೆ ಇಷ್ಟಲಿಂಗ ಪೂಜೆಯ ಮಾರ್ಗ. ಮೊದಲು ಗುರುವಿನಿಂದ ದೀಕ್ಷೆಯನ್ನು ಪಡಿಬೇಕು. ದೀಕ್ಷೆಯನ್ನು ಪಡ್ಕೊಂಡು ಕೇವಲ ದೀಕ್ಷೆ ಪಡ್ಕೊಂಡ ಆ ಕ್ಷಣಕ್ಕೆ ಎಲ್ಲ ಮುಗ್ದು ಹೋಗೋದಿಲ್ಲ. ಆ ಇಷ್ಟಲಿಂಗದ ನೆಲೆ ಕಲೆಗಳನ್ನ ಅರಿಬೇಕು. ಅಂದ್ರೆ ಇದರ ಹಿಂದೆ ಇರ್ತಕ್ಕಂಥ ಶಕ್ತಿ ಏನು? ನಿನ್ನೆ ಮೊನ್ನೆ ಹೇಳ್ತಿದ್ರು ನಮ್ಮ ಹ್ಮ್ ಅಂದ್ರೆ ಬೇರೆ ಕಡೆ ಗಣಪತಿ ಇಟ್ಟಿದ್ರಲ್ಲ, ಮತ್ ನಮ್ಮಲ್ಲೂ ಗಣಪತಿ ಇಡ್ಬೋದಲ್ಲ ನಮ್ಮ ಮನೆಯೊಳಗೆ ಕೇಳ್ತಿದ್ದೆ. ಇದು ಗಣಪತಿ ಇಡುವಂತಹ ಪೂಜೆ ವ್ಯವಸ್ಥೆ ಅಲ್ಲ ಇದು. ವಿಶ್ವದಾಕಾರದಲ್ಲಿ ಗೋಲಾಕಾರದಲ್ಲಿ ಇಷ್ಟಲಿಂಗವನ್ನು ಪೂಜಿಸೋದು ಗೊತ್ತಿದೆ ನಿಮಗೆಲ್ಲ. ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ. ಇಲ್ಲಿ ನಿರಾಕಾರ ಪರಮಾತ್ಮನನ್ನ ವಿಶ್ವದ ಆಕಾರದಲ್ಲಿ ಇಷ್ಟಲಿಂಗದ ರೂಪದಲ್ಲಿ ಪೂಜಿಸ್ತಕ್ಕಂಥದ್ದು. ಮತ್ತೆ ಗುರುವಿನ ಉಪದೇಶದ ಆಧಾರದ ಮೇಲೆ, ಗುರುವಿನಿಂದ ಪಡೆದುಕೊಂಡಂತಹ ದೀಕ್ಷೆಯ ಆಧಾರದ ಮೇಲೆನೆ ಲಿಂಗ ಪೂಜೆ ನಡೀಬೇಕು ಮತ್ತು ಪ್ರತಿನಿತ್ಯ ನಡೀಬೇಕು. ಏನೋ ಒಂದು ಕಾರಣಕ್ಕೆ ಆಯಾಸ ಆಗಿತ್ತು ಅಥವಾ ಎಲ್ಲ ಪ್ರಯಾಣದಲ್ಲಿದ್ರಿ ಅಥವಾ ಏನೋ ಕಾರ್ಯಕ್ರಮ ಇತ್ತು, ಆ ಮಾತು ಬೇರೆ. ಆದ್ರೆ ಸೆಪ್ಟೆಂಬರ್ ತಿಂಗಳು ಕಟ್ಕೊಳ್ಳೋದು, ನವೆಂಬರ್ ತಿಂಗಳು ಬಿಟ್ಬಿಡೋದು, ಮತ್ತೆ ಫೆಬ್ರವರಿ ಕಟ್ಕೊಳ್ಳೋದು, ಮಾರ್ಚಿಗೆ ಬಿಡೋದು, ಹಂಗಲ್ಲ ಇದು. ಇಷ್ಟಲಿಂಗವನ್ನು ಅಂಗದಿಂದ ತೆಗಿಲೇಬಾರ್ದು ಅಂತ ಹೇಳ್ತಾರೆ ಶರಣರು. ಯಾಕಂದ್ರೆ ಇದಕ್ಕೆ ಸೂತಕ ಪಾತಕಗಳೇನೂ ಇಲ್ಲ. ಆದ್ರಿಂದ ಯಾವುದೇ ಕಾರಣಕ್ಕೂ ಲಿಂಗವನ್ನು ತೆಗೆಯೋ ಹಾಗಿಲ್ಲ ಅಂತ ಹೇಳ್ತಾರೆ. ಹೀಗೆ ಶ್ರದ್ಧೆ ಇಟ್ಕೊಳ್ಳು ಅಂದ್ರೆ ಸತ್ಯ ವಸ್ತುವಿನಲ್ಲಿ ನಿತ್ಯ ಭಕ್ತಿ ಇರ್ತಕ್ಕಂಥದ್ದೇ ಶ್ರದ್ಧಾ ಭಕ್ತಿ. ಅದು ಈ ಶ್ರದ್ಧಾ ಭಕ್ತಿಯೇ ಹಣ್ಣಾಗಿ ಗಟ್ಟಿಯಾಗಿ, ಹಣ್ಣಾಗಿ ಅನ್ನೋದಕ್ಕಿಂತ ಕಾಯಾಗಿ, ಅಂದ್ರೆ ಗಟ್ಟಿಯಾಗಿ ಅದು ನಿಷ್ಠೆ ಆಗುತ್ತೆ. ಇದು ಮಹೇಶ್ವರ ಸ್ಥಳ. ನಿಷ್ಠೆ ಅಂದ್ರೆ ಅಲ್ಲಿ ನಮಗೆ ಶರಣರು ಸ್ಪಷ್ಟವಾಗಿ ಹೇಳ್ಕೊಡ್ತಾರೆ, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವನೊಲ್ಲೆನೆಂಬ. ಇದು ಬಹಳ ಮುಖ್ಯವಾದಂತಹ ಸಂಗತಿ. ಪರದೈವ ಅನ್ನುವಂತಹದ್ದು ಕೂಡ ಪಾಪ ಅಂತ ಹೇಳ್ಬಿಡ್ತಾರೆ ಶರಣರು. ಪ್ರಾಯಶಃ ಇಡೀ ವಿಶ್ವದಲ್ಲಿ ನಿರಾಕಾರ ಪರಮಾತ್ಮನನ್ನ ಪೂಜಿಸೋದನ್ನ ಬಿಟ್ಟು ಕಂಡ ಕಂಡ ಮೂರ್ತಿಗಳು, ಕಂಡ ಕಂಡ ದೇವರುಗಳಿಗೆಲ್ಲ ಹೋಗ್ತಕ್ಕಂಥ, ದೇವರುಗಳೇ ಅಲ್ಲ ಅವು, ದೇವತೆಗಳು ಅಂತ ಕರಿಬೇಕು ಅವನ್ನ, ಅಥವಾ ದೇವತಾ ಮೂರ್ತಿಗಳು ಅಂತ ಕರಿಬೇಕು. ಕ್ಷೇತ್ರಗಳು ಬೇರೆ ಮಾಡಿರ್ತಾರೆ. ಇವನ್ನ ನಾವು ಜೀವನ ಪರ್ಯಂತ ಅಡ್ಡಾಡ್ತಿದ್ರು ಕೂಡ ಇವು ನಮ್ಗೆಂದೂ ಒಲಿಯೋದಿಲ್ಲ. ಮತ್ತು ಇವು ಸತ್ಯದ ಆಧಾರದ ಮೇಲೆ ನಿಂತವಲ್ಲ. ಏನೋ ಕಥೆಗಳು ಕಟ್ತಾರೆ, ಬರೀತಾರೆ, ಮತ್ತೆ ವಿಜ್ಞಾನದ ವಿಮರ್ಶೆಗೆ ನಿಲ್ ಅವನ್ನ ಈಡ್ ಮಾಡಿದ್ರೆ ಅವನು ನಿಲ್ಲೋದೇ ಇಲ್ಲ. ಮತ್ತು ಹೋಗ್ಲಿ ಬಿಡಿ, ವಿಜ್ಞಾನ ಬೇಡ, ಭಕ್ತಿ ಶ್ರದ್ಧೆಯಿಂದ ನೀವು ಲಿಂಗ ಪೂಜೆ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಖಂಡಿತ ಪರಿವರ್ತನೆ ಬರ್ತದೆ. ಒಂದು ಆರು ತಿಂಗಳ ವರ್ಷನೋ ಎರಡು ವರ್ಷನೋ ಮೂರು ವರ್ಷನೋ ನೀವು ಗುರಿ ಇಟ್ಕೊಳ್ಳಿ. ದಿನನಿತ್ಯ ನಿಯಮವನ್ನು ಮಾಡಿ, ಲಿಂಗ ಪೂಜೆಯನ್ನ ಅಧ್ಯಯನ ಮಾಡಿ, ಶಿವಾನುಭವ ಮಾಡಿ, ಸತ್ಸಂಗ ಮಾಡಿ, ನಿಮ್ಮಲ್ಲಿ ಖಂಡಿತವಾಗಿಯೂ ಪರಿವರ್ತನೆ ಬರ್ತದೆ. ಆದ್ರೆ ಗುಡಿಯಲ್ಲಿರುವಂತಹ ದೇವತೆಗಳನ್ನ ಒಬ್ರು ಮಾಡಿದ್ರು, ಒಬ್ರು ಪೂಜೆ ಮಾಡಿದ್ರು ಅಂತ ಹೇಳಿ ಮಾಡ್ಕೊಂತ ಹೋಗ್ರಿ, ನಿಮ್ಮಲ್ಲಿ ಹತ್ತು ವರ್ಷ ಆದ್ರೂ ಕೂಡ ಪರಿವರ್ತನೆ ಬರಲ್ಲ. ಹತ್ತು ವರ್ಷ ಅಲ್ಲ, ನೂರು ವರ್ಷ ಆದ್ರೂ ಪರಿವರ್ತನೆ ಬರಲ್ಲ. ಜನ್ಮಗಳೇ ಹಾಗೆ ಹೊರಟೋಗ್ಬಿಡುತ್ತೆ. ಅದಕ್ಕೆ ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಬಹಳ ಅದ್ಭುತವಾದ ವಚನ ಇದೆ. ಅಳೆಯುತ್ತಾ ಅಳೆಯುತ್ತಾ ಬಳಲುವರಲ್ಲದೆ ಕೊಳಗ ಬಳಲುವುದೇ. ಕೊಳಗ ಅಂದ್ರೆ ಗೊತ್ತಾಗ್ತದೆ ನಿಮಗೆ, ಈ ಹಂಡೆಗಳಿರ್ತಾವಲ್ಲ, ಹಂಡೆ ಅಷ್ಟು ದೊಡ್ಡದಿರ್ತಿತ್ತು ಕೊಳಗ. ಅದನ್ನ ಹಿಂದೆ ಅಳಿಲಿಕ್ಕೆ ಬಳಸ್ತಿದ್ರು. ಬೇಗ ಬೇಗ ಅಳಿಬೇಕು, ಜಾಸ್ತಿ ಅಳಿಬೇಕು ಅಂತಿದ್ರೆ ರಾಶಿಗಳನ್ನ ಅಳಿವಾಗ ಕೊಳಗದಿಂದ ಅಳಿತಿದ್ರು. ಆ ಚೀಲಕ್ಕೆ ತುಂಬಬೇಕಲ್ಲ, ಅವಾಗ ಹೇರು ಅಂತ ಕರಿತಿದ್ರಂತೆ. ಈಗ ಚೀಲ ಅಂತ ಕರೀತಾರೆ, ಒಂದ್ ಕ್ವಿಂಟಾಲ್ ಅಂತಾರೆ. ಇಂಗ್ಲಿಷ್ ಸಿಸ್ಟಮ್ ಬಂದಿದೆ. ಒಂದ್ ಹೇರು ಅಂದ್ರೆ ಈಗ ಎರಡೂವರೆ ಚೀಲ, ಎರಡೂವರೆ ಚೀಲ ಸೇರಿದ್ರೆ ಒಂದು ಹೇರು ಅಂತ ಹೇಳ್ತಿದ್ರು.
ಹಾಗೆ ಆ ಕೊಳಗ ಕೊಳಗದಲ್ಲಿ ನಾವು ಅಳೆದರೆ, ಅಂದ್ರೆ ಏನು ಜೋಳನೋ ರಾಗಿನೋ ಅಕ್ಕಿನೋ ಭತ್ತನೋ ದವಸ ಧಾನ್ಯಗಳನ್ನ ಅಳೆದ್ರೆ ಪ್ರಯೋಜನ ಆಗುತ್ತೆ. ಅದು ಬಿಟ್ಬಿಟ್ಟು ಈ ರಸ್ತೆ ಬಾಜುಕ್ ಬಿದ್ದಿರ್ತಾವಲ್ಲ ಕಡಿ ಕಲ್ಲು ಉಸ್ಕು ಲೋಡ್ಗಟ್ಲೆ ಇರ್ತದ ಅದು, ಅದನ್ನ ತಗೊಂಡು ಹೋಗಿ ಕೊಳಗದಲ್ಲಿ ಅಳೆದರೆ ಬರೀ ಬಳಲಿಕೆ ಅಲ್ಲದೆ ಪ್ರಯೋಜನ ಇಲ್ಲ. ಅಳೆಯುತ್ತ ಅಳೆಯುತ್ತ ಬಳಲುವರಲ್ಲದೆ ಕೊಳಗ ಬಳಲುವುದೇ, ಶ್ರಮವ ಮಾಡುತ್ತಾ ಮಾಡುತ್ತಾ ಬಳಲುವರಲ್ಲ, ನಡೆಯುತ್ತಾ ನಡೆಯುತ್ತ ಮೊದಲು ನಡೆಯುತ್ತಾ ನಡೆಯುತ್ತಾ ಬಳಲುವರಲ್ಲದೆ ಬಟ್ಟೆ ಬಳಲುವುದೇ. ನಡಿಬೇಕಾದ್ರೆ ಈಗ ನಾವೊಂದು ಗುರಿ ಇಟ್ಕೊಂಡು ಆ ಗುರಿ ಊರಿಗೆ ತಲುಪ್ಬೇಕಂದ್ರೆ ಆ ಮಾರ್ಗದಲ್ಲಿ ನಡಿಬೇಕು. ನಾವು ಬೆಂಗಳೂರು ಕಡೆ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಬೆಳಗಾವ್ ಕಡೆ ಹೋದ್ರೆ ಬೆಂಗಳೂರು ಯಾವ ಕಾರಣಕ್ಕೂ ಸಿಕ್ಕಲ್ಲ. ಸಿಗ್ಲಿಲ್ವಲ್ಲ ಸಿಗ್ಲಿಲ್ವಲ್ಲ ದೇವ್ರೇ ನೀನ್ ಬೆಂಗಳೂರು ತಲುಪಿಸ್ಲಿಲ್ವಲ್ಲ ನನ್ನ ಅಂತೇಳಿ ಹತ್ರೆ ದೇವ್ರ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ಏನೂ ಪ್ರಯೋಜನವಿಲ್ಲ. ನಮ್ಮ ಮುಖ ಸರಿಯಾಗಿ ತಿರುಗ್ಬೇಕು. ನಿರಾ ನಿರಾಕಾರ ಪರಮಾತ್ಮನ ಕಡೆಗೆ, ವಿಶ್ವಾತ್ಮನ ಕಡೆಗೆ ತಿರುಗ್ಬೇಕು ಮತ್ತು ಒಬ್ಬ ಗುರುವಿನ ಮಾರ್ಗದರ್ಶನದಲ್ಲಿ ಹೋಗ್ಬೇಕು. ನಮಗೇನು ಕರ್ಮ ನೂಕುತ್ತೋ, ನಮಗೇನು ಮನಸ್ಸು ಹೇಳುತ್ತೋ ಹಾಗೆ ಹೋಗ್ಬೋದು, ಆದ್ರೆ ಪ್ರಗತಿ ಆಗೋದಿಲ್ಲ. ಗುರುವಿನ ಮಾರ್ಗದರ್ಶನದಲ್ಲಿ ಹೋಗ್ಬೇಕು. ಇನ್ನು ಸಾರಿ ಇನ್ನು ಕೆಲವು ಸಾರಿ ಜ್ಞಾನಿಯಾದಂತಹ ಮನುಷ್ಯ ಸ್ವತಂತ್ರನಾಗಿ ಧೀರನಾಗಿ ನಡಿಬಹುದು. ಅವನು ಅವರೇ ಗುರುಗಳಾಗ್ತಕ್ಕಂಥವ್ರು. ಅವರು ಒಂದು ಹೊಸ ಮಾರ್ಗವನ್ನೇ ನಮಗೆ ನಿರ್ಮಾಣ ಮಾಡಿಕೊಡ್ಬಹುದು. ಸರಿ ಅಂದ್ರೆ ನಡೆಯುವ ಮಾರ್ಗ ಸರಿ ಇರ್ಬೇಕು. ಶ್ರಮ ಮಾಡುತ್ತಾ ಮಾಡುತ್ತಾ ಬಳಲು ಬಳವಲ್ಲ ಬಳಲುವರಲ್ಲದೆ ಕೋಲು ಬಳಲುವುದೇ. ಶ್ರಮ ಮಾಡೋದು, ಸಾಧನೆ ಮಾಡೋದು, ಲಾಠಿ ತಿರುಗ್ಸೋದು, ಕಸರತ್ ಮಾಡ್ತಾರಲ್ಲ ಅದು, ಅದನ್ನು ಮಾಡೋರು ಸರಿಯಾಗಿ ತಿಳ್ಕೊಂಡು ಗುರುವಿನ ಮಾರ್ಗದರ್ಶನದಲ್ಲಿ ಮಾಡಿದ್ರೆ ನೀವು ಪೈಲ್ವಾನ್ರಾಗ್ತೀರ. ಅದು ಬಿಟ್ಬಿಟ್ಟು ಸುಮ್ಮನೆ ತಿರುಗಿಸಿದ್ದು ತಿರುಗಿಸಿದ್ದೆ ತಿರುಗಿಸಿದ್ದು ತಿರುಗಿಸಿದ್ದೆ ಜೀವನ ಪರ್ಯಂತ ತಿರುಗಿಸಿದ್ರು ನೀವು ಬಳಲ್ತೀರಿ. ಕೋಲಿಗೇನು ಬಳಲಿಕ್ಕೆ ಆಗಲ್ಲ, ಕೋಲಿಗೇನು ಆಯಾಸ ಆಗಲ್ಲ. ಹಾಗೆ ನಿಜವನರಿಯದ ಭಕ್ತ ಬಳಲುವನಲ್ಲದೆ ಲಿಂಗ ಬಳಲುವುದೇ. ನಿಜವನ್ನು ತಿಳ್ಕೊಳ್ಳಾರ್ದೆ, ಸನ್ಮಾರ್ಗವನ್ನು ಹಿಡಿಲಾರ್ದೆ, ಸತ್ಯಪಥದಲ್ಲಿ ನಡೀಲಾರ್ದೆ ಸುಮ್ಮನೆ ಏನೇನೋ ಮನಸ್ಸಿಗೆ ಬಂದಿದ್ದೆಲ್ಲ ಮಾಡ್ಕೊಂಡು ಹೋದ್ರೆ ಕೇವಲ ಬಳಲಿಕೆ ಹೊರತು ಪರಮಾತ್ಮ ಎಂದಿಗೂ ಒಳೆಯ ಒಲಿಯೋದಿಲ್ಲ. ಅರಸರಿಯದ ಬಿಟ್ಟಿಯೋ, ಅರಸರಿಯದ ಬಿಟ್ಟಿಯೋ, ಬಿಟ್ಟಿ ಕೆಲಸ ಅಂತ ಮಾಡ್ಕೊಡ್ತಿದ್ರು ಅವಾಗ. ಅರಸನ ಪ್ರೀತ್ಯರ್ಥವಾಗಿ ಅಥವಾ ಅರಸನಿಗೆ ಹೆದರ್ಕೊಂಡು ಅದಕ್ಕೇನು ದುಡ್ಡು ತಗೊಳಂಗಿಲ್ಲ. ಅರಸ ಒಳ್ಳೆ ಕೆಲಸ ಮಾಡೋರಿಗೆ ಪ್ರೈಸ್ ಕೊಡ್ತಿದ್ದ. ಅದು ಬಹಳ ದೊಡ್ಡ ದೊಡ್ಡ ಪ್ರೈಸ್ ಇರ್ತಿದ್ವು, ದೊಡ್ಡ ದೊಡ್ಡ ಹುದ್ದೆಗಳಿರ್ತಿದ್ವು. ಅರಸ ಅರಿಯೋ ಹಾಗೆ ಬಿಟ್ಟಿ ಕೆಲಸ ಮಾಡಿದ್ರೆ ಪ್ರಯೋಜನ ಆಗುತ್ತೆ. ಹಾಗೆ ಪರಮಾತ್ಮ ಮೆಚ್ಚೋ ಹಾಗೆ, ಗುರು ಹಿರಿಯರು ಮೆಚ್ಚೋ ಹಾಗೆ, ಅಂತರಂಗ ಮೆಚ್ಚೋ ಹಾಗೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಪ್ರಗತಿ ಆಗುತ್ತೆ. ಇಲ್ಲದೆ ಹೋದ್ರೆ ಪ್ರಗತಿ ಆಗೋದಿಲ್ಲ, ಬಿಟ್ಟಿ ಕೆಲಸ ಆದಂಗೆ ಆಗುತ್ತೆ. ಅಳೆಯುತ್ತ ಅಳೆಯುತ್ತ ಬಳಲೋದು ಕೊಳಗ ಅಲ್ಲ, ನಾವೇ. ನಡೆಯುತ್ತ ನಡೆಯುತ್ತ ಬಳ ಬಳೆಯೋದು ಬಳಲೋದು ಬಟ್ಟೆ ಅಲ್ಲ, ಬಟ್ಟೆನ ದಾರಿ ನಾವೇ ಬಳಲ್ಬೇಕಾಗ್ತದೆ. ಶ್ರಮ ಮಾಡುತ್ತಾ ಮಾಡುತ್ತಾ ಬಳಲುವರಲ್ಲದೆ ಕೋಲು ಬಳಲುವುದೇ, ಕೋಲಿಗೆ ಬಳಲಿಕೆ ಇಲ್ಲ, ನಮಗೆ ಬಳಲಿಕೆ. ಅದಕ್ಕೆ ಸತ್ಯವನ್ನ ತಿಳ್ಕೋಬೇಕು, ಗಟ್ಟಿಯಾದ ನಿಷ್ಠೆಯನ್ನು ಅಳವಡಿಸ್ಕೊಂಡು ನಡಿಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.